ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ ಅನ್ನುವ ಮಾತಿದೆ. ಆದ್ರೆ ಪ್ರಸ್ತುತ ರಾಜಕೀಯ ಪರಿಸ್ಥಿತಿಯನ್ನ ಒಮ್ಮೆ ಗಮನ ಹರಿಸಿದ್ರೆ ಒಂದು ಯಶಸ್ವಿ ಸರ್ಕಾರದ ಹಿಂದೆ ಮಹಿಳಾ ಮತದಾರರಿರ್ತಾರೆ ಅನ್ನೋ ಹಾಗಾಗಿದೆ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದ್ರೆ, ಪ್ರಸ್ತುತ ರಾಜಕೀಯವನ್ನ ಒಮ್ಮೆ ಗಮನಿಸಿದ್ರೆ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಚೆಯಿಂದ ಆದಂತಹ ಎಲ್ಲ ಚುನಾವಣೆಯನ್ನ ನಾವೆಲ್ಲರೂ ಗಮನಿಸಿದ್ರೆ ಒಂದರ್ಥ ಆಗುತ್ತೆ, ಯಾವ ಪಕ್ಷಗಳು ಮಹಿಳಾ ಮತದಾರರಿಗೆ ಒಂದು ಫ್ರೀ ಬೀಸ್ ಅನ್ನ ಕೊಟ್ರು, ಅಂದ್ರೆ ಫ್ರೀ ಬಸ್ ಆಗಿರ್ಬೋದು, ಒಂದಿಷ್ಟು ಅಕೌಂಟಿಗೆ ಹಣವನ್ನ ಹಾಕೋದಾಗಿರ್ಬೋದು, ಈ ರೀತಿಯ ಯೋಜನೆಗಳನ್ನ ಯಾವ ಪಕ್ಷಗಳು ಘೋಷಣೆ ಮಾಡಿದ್ವೋ ಆ ಎಲ್ಲಾ ಪಕ್ಷಗಳು ಆಲ್ಮೋಸ್ಟ್ ಅಧಿಕಾರಕ್ಕೆ ಬಂದಿದೆ. ಇದು ಬರೀ ಕಾಂಗ್ರೆಸ್ ಅಂತ ಅಲ್ಲ, ಬಿಜೆಪಿ ಅಂತ ಅಲ್ಲ, ದೇಶದ ಎಲ್ಲಾ ಒಂದು ರಾಜಕೀಯ ಪಾರ್ಟಿಗಳನ್ನ ನೋಡಿದಾಗ ನಮಗೆ ಅರ್ಥ ಆಗುತ್ತೆ ಯಾರ್ಯಾರು ಫ್ರೀ ಬಸ್ ಅನ್ನ ಕೊಟ್ಟರೋ ಅವರೆಲ್ಲರೂ ಕೂಡ ಅಧಿಕಾರಕ್ಕೆ ಬಂದಿದ್ದಾರೆ. ಹಾಗಿದ್ರೆ ಇದರಿಂದ ದೇಶಕ್ಕಾಗ್ತಿರುವ ಲಾಭ ಎಷ್ಟು, ನಷ್ಟ ಎಷ್ಟು ಅನ್ನೋದನ್ನ ಇವತ್ತು ಕಂಪ್ಲೀಟ್ ಡೀಟೇಲ್ಸ್ ಆಗಿ ನಾನು ನಿಮಗೆ ತಿಳಿಸ್ತೀನಿ. ಒಂದನ್ನಿಲ್ಲಿ ಕ್ಲಿಯರ್ ಮಾಡ್ಬಿಡ್ತೀನಿ, ಸರ್ಕಾರಗಳಿರೋದೇ ಎಲ್ಲರ ವೆಲ್ಫೇರ್ಗೋಸ್ಕರ, ಮಹಿಳೆಯರಿಗೆ ಫ್ರೀ ಬೀಸ್ ಕೊಡಬೇಕು. ಆದ್ರೆ ಇದರಿಂದ ಭಾರತದ ಆರ್ಥಿಕತೆಗೆ ಯಾವ ರೀತಿ ಹೊಡೆತ ಬೀಳ್ತಿದೆ, ಏನಾಗ್ತಾ ಇದೆ ಭಾರತದ ಆರ್ಥಿಕ ಪರಿಸ್ಥಿತಿ ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೀನಿ. ಸದ್ಯಕ್ಕೆ ಈ ಮಹಿಳಾ ಮತದಾರರನ್ನ ಓಲೈಕೆ ಮಾಡೋದು ರಾಜಕೀಯದಲ್ಲಿ ಹೊಸ ಟ್ರೆಂಡ್ ಆಗಿದೆ. ಈ ಹೊಸ ಟ್ರೆಂಡ್ ಅನ್ನ ಬಳಸ್ಕೊಂಡು ಮಹಾರಾಷ್ಟ್ರ, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಜಾರ್ಖಂಡ್ ಭಾಗದಲ್ಲಿ ಬರೀ ಕಾಂಗ್ರೆಸ್ ಅಷ್ಟೇ ಅಲ್ಲ, ಬಿಜೆಪಿ ಸೇರಿದಂತೆ ಸ್ಥಳೀಯ ರಾಜಕೀಯ ಪಕ್ಷಗಳು ಕೂಡ ಮಹಿಳಾ ಮತದಾರರನ್ನ ಓಲೈಕೆ ಮಾಡೋಕೆ ಪ್ರಯತ್ನ ಪಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ತಾಜಾ ನಿದರ್ಶನವನ್ನ ನಾನ್ ನಿಮಗ್ ತೋರಿಸ್ತೀನಿ ನೋಡಿ. ಇದನ್ನ ಒಂದು ಹೊಸ ಟ್ರೆಂಡ್ ಅನ್ನ ಬಳಸ್ಕೊಂಡು ಯಾವ ರಾಜಕೀಯ ಪಕ್ಷಗಳು ಗೆದ್ವು, ಯಾವ್ಯಾವ ಸ್ಕೀಮ್ ಅನ್ನ ಕೊಟ್ರು ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ಸ್ ಆಗಿ ನಾನ್ ನಿಮಗ್ ತಿಳಿಸ್ತೀನಿ ನೋಡಿ. ಮಧ್ಯಪ್ರದೇಶದಲ್ಲಿ ಲಾಡ್ಲಿ ಬೆಹನಾ ಯೋಜನಾ, ಮಹಾರಾಷ್ಟ್ರದಲ್ಲಿ ಲಡ್ಕಿ ಬೆಹನಿ ಯೋಜನಾ, ಕರ್ನಾಟಕದಲ್ಲಿ ಶಕ್ತಿ ಯೋಜನಾ, ಜಾರ್ಖಂಡ್ನಲ್ಲಿ ಮಯ್ಯಾ ಸಮಾನ್ ಯೋಜನವನ್ನ ತಂದಿದ್ದಾರೆ. ಈ ಯೋಜನೆಗಳ ಮೂಲಕ ಕೆಲವೊಂದಿಷ್ಟು ಜನರಿಗೆ, ಅಂದ್ರೆ ಕೆಲವೊಂದಿಷ್ಟು ಮಹಿಳೆಯರಿಗೆ ಅಕೌಂಟಿಗೆ ಸೀದಾ ದುಡ್ಡು ಹೋದ್ರೆ, ಒಂದು ಎರಡ್ ಸಾವಿರದಿಂದ ಒಂದೂವರೆ ಸಾವಿರ ರೂಪಾಯಿ ದುಡ್ಡು ಹೋದ್ರೆ ಒಂದಿಷ್ಟು ಯೋಜನೆಗಳು ಓಡಾಡೋ ಮಕ್ಳಿಗೆ ಯೂಸ್ ಆಗ್ತಾ ಇದೆ. ಅಂದ್ರೆ ಯಾರ್ಯಾರು ಶಾಲೆಗೆ ಹೋಗ್ತಾ ಇದ್ದಾರೆ ಆ ಮಕ್ಕಳಿಗೆ ಫ್ರೀಯಾಗಿ ಬಸ್ ಸಿಗ್ತಾ ಇದೆ, ಒಂದಿಷ್ಟು ಮಹಿಳೆಯರಿಗೆ ಫ್ರೀ ಬಸ್ ಸಿಗ್ತಾ ಇದೆ. ಈ ರೀತಿ ಒಂದು ಫ್ರೀ ಯೋಜನೆಗಳನ್ನ ಈ ಸರ್ಕಾರ ಮಹಿಳೆಯರಿಗೋಸ್ಕರ ಕೊಡ್ತಾ ಇದೆ. ಈ ರೀತಿ ಹೆಣ್ಮಕ್ಳಿಗೆ ಫ್ರೀ ಬೀಸ್ ಕೊಡೋದ್ರಿಂದ ದೇಶಕ್ಕಾಗ್ತಿರುವ ಪ್ಲಸ್ ಏನ್ ಗೊತ್ತಾ? ಒಂದು, ಈ ದೇಶದಲ್ಲಿ ನಲವತ್ತೆಂಟು ಪರ್ಸೆಂಟ್ ಮಹಿಳೆಯರಿದ್ದಾರೆ. ಒಂದು ಸರ್ಕಾರ ಮಹಿಳೆಯರ ವೆಲ್ಫೇರ್ ಅನ್ನ ನೋಡ್ಕೊಳ್ಳೋದು ಒಂದು ಸರ್ಕಾರದ ಆದ್ಯ ಕರ್ತವ್ಯ. ಇದನ್ನ ಕಾನ್ಸ್ಟಿಟ್ಯೂಷನ್ ಅಲ್ಲೂ ಕೂಡ ಮೆನ್ಷನ್ ಮಾಡಿದೆ, ಡಿ ಪಿ ಎಸ್ ಪಿ ಅಲ್ಲಿ, ನಮ್ಮ ಒಂದು ಫಂಡಮೆಂಟಲ್ ರೈಟ್ಸ್ ಅಲ್ಲಿ ಕೂಡ ಇದೆ, ಹೆಣ್ಮಕ್ಳು ವೆಲ್ಫೇರ್ ತುಂಬಾ ಮುಖ್ಯ ಅಂತ. ಈ ರೀತಿ ಹೆಣ್ಮಕ್ಳಿಗೆ ಸಹಾಯ ಮಾಡೋದ್ರಿಂದ ಪರೋಕ್ಷವಾಗಿ ಅಭಿವೃದ್ಧಿಗೆ ನಾಂದಿ ಹಾಡ್ದಂಗೆ ಆಗತ್ತೆ, ಇದರಿಂದ ಸಮಾನತೆ ಸೃಷ್ಟಿಯಾಗತ್ತೆ. ಇನ್ನೊಂದು ಡಿ ಬಿ ಟಿ, ಡೈರೆಕ್ಟ್ ಆಗಿ ಹಣವನ್ನ ಆ ಒಂದು ಫಲಾನುಭವಿಯ ಅಕೌಂಟ್ಗೆ ಹಾಕ್ತಾರೆ ಮಹಿಳೆಯರಿಗೆ. ಈ ರೀತಿ ಮಾಡೋದ್ರಿಂದ ಆಕೆ ಸ್ವಾವಲಂಬಿ ಆಗ್ತಾಳೆ. ಅಂದ್ರೆ ಆಕೆ ಹಣವನ್ನ ಮೂರನೇ ಯಾವ ವ್ಯಕ್ತಿ ಕೂಡ ಕಸ್ಕೊಳಲ್ಲ. ಅಂದ್ರೆ ಸರ್ಕಾರ ಒಂದು ಮಹಿಳೆಗೆ ಏನ್ ಕೊಡ್ಬೇಕೋ ಅದನ್ನ ಡೈರೆಕ್ಟ್ ಆಗಿ ತಲುಪಿಸೋದ್ರಿಂದ ಆಕೆ ಹೊರಗಡೆ ಹೋಗಿ ದುಡಿಲಿಲ್ಲ ಅಂದ್ರೂ ಕೂಡ ಸರ್ಕಾರದಿಂದ ಆಕೆಗೆ ಒಂದು ಇಂತಿಷ್ಟು ಹಣ ಅಂತ ಬರೋದ್ರಿಂದ ಆಕೆ ಸ್ವಾವಲಂಬಿ ಆಗ್ತಾಳೆ. ಅಂದ್ರೆ ತನಗೇನು ಬೇಸಿಕ್ ಖರ್ಚು ಬೇಕೋ ಅದನ್ನ ಆಕೆ ನೋಡ್ಕೊಳ್ಳೋಕೆ ಸಮರ್ಥಳಾಗ್ತಾಳೆ. ಇನ್ನೊಂದು ನಿರ್ಧಾರ. ಯಾವ ರೀತಿ ನಿರ್ಧಾರ ಅಂದ್ರೆ ನೋಡಿ, ಎಷ್ಟೊಂದು ಸರ್ಕಾರದ ಬೊಕ್ಕಸದಲ್ಲಿ ಹಣ ಇಲ್ಲ, ಹಣ ಇಲ್ಲದೆ ಇದ್ರೂ ಕೂಡ ಅವರು ಎಲೆಕ್ಷನ್ನ ಗೆಲ್ಲಬೇಕು ಅಂತ ಹೇಳಿ ಇದನ್ನ ಒಂದು ಅನೌನ್ಸ್ ಮಾಡಿದಾರೋ ಏನೋ ಗೊತ್ತಿಲ್ಲ. ಎಷ್ಟೊಂದು ಜನರಿಗೆ ಈಗ ಫ್ರೀ ಬೀಸನ್ನ ಕೊಡ್ತಾ ಇದ್ದಾರೆ ಮಕ್ಕಳಿಗೆ. ಒಂದು ಹೇಳ್ತಾರೆ, ಒಂದು ಎಕ್ಸಾಂಪಲ್ ಆಗಿ ಒಂದು ಕರ್ನಾಟಕದಲ್ಲೇ ನಾವು ಮೊನ್ನೆ ಯೋಚನೆ ಮಾಡಿದ್ರೆ ಬಸ್ಸನ್ನ ಫ್ರೀಯಾಗಿ ಕೊಡೋದ್ರಿಂದ ನಮಗೆ ಲಾಸ್ ಆಗ್ತಿದೆ ಅಂತ ಬಿ ಎಂ ಟಿ ಸಿ ಅವರು ಒಂದ್ ಕಡೆ ಹೇಳ್ತಾರೆ. ಎಷ್ಟೊಂದು ಮಾತುಗಳು ಬಂತು. ಒಂದಿಷ್ಟು ಮಹಿಳೆಯರಿಗೆ ಒಂದು ಹಣವೇ ಒಂದಿಷ್ಟು ತಿಂಗಳು ಹೋಗ್ತಾ ಇರ್ಲಿಲ್ಲ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಆದ್ರೂ ಕೂಡ ಇಷ್ಟೆಲ್ಲ ಆದ್ರೂ ಕೂಡ ಸರ್ಕಾರ ಯಾವ ಸ್ಕೀಮನ್ನು ಕೂಡ ನಿಲ್ಸಿಲ್ಲ. ಬರೀ ಕರ್ನಾಟಕ ಅಂತ ಅಷ್ಟೇ ನಾನು ಹೇಳ್ತಾ ಇಲ್ಲ, ದೇಶದಲ್ಲಿ ಯಾವ್ಯಾವ ಪೊಲಿಟಿಕಲ್ ಪಾರ್ಟಿಗಳು ಈ ರೀತಿ ಹೆಣ್ಮಕ್ಳಿಗೆ ಯೋಜನೆಯನ್ನ ಘೋಷಿಸಿದೆ, ಯಾವ ಸರ್ಕಾರವೂ ಕೂಡ ಅದನ್ನ ನಿಲ್ಸಿಲ್ಲ. ಯಾಕೆ ಅಂತ ಅಂದ್ರೆ ಇದು ಅವರ ಒಂದು ಸರ್ಕಾರದ ಅಸ್ತಿತ್ವದ ಪ್ರಶ್ನೆಯಾಗಿದೆ. ಅಕಸ್ಮಾತ್ ಹೆಣ್ಮಕ್ಳಿಗೆ ಇದೇನಾದ್ರೂ ಕೊಡೋದು ನಿಲ್ಸಿದ್ರೆ ಸರ್ಕಾರವೇ ಬಿದ್ದು ಹೋಗೋ ಮಟ್ಟಕ್ಕೆ ಬಂದಿದೆ. ಆದ್ರೆ ಒಂದ್ ಯೋಚನೆ ಮಾಡಿ, ಈ ರೀತಿಯಾಗಿ ಯಾರೋ ಒಬ್ಬ ಕೊಳ್ಳೆ ಹೊಡ್ಕೊಂಡು ತಿನ್ನೋಕ್ಕಿಂತ ಒಂದಿಷ್ಟು ಹಣ ಹೆಣ್ಮಕ್ಳ ಅಭಿವೃದ್ಧಿಗೋಸ್ಕರ ಮೀಸಲಿಡ್ತಿದ್ದಾರೆ ಅಂತ ಅಂದ್ರೆ ಇದು ಒಂದು ರೀತಿಯಾಗಿ ಒಂದು ಒಳ್ಳೆಯ ನಿರ್ಧಾರ ಅಂತಾನೆ ನಾವು ಹೇಳ್ಬೋದು. ಇನ್ನು ಈ ಎಲ್ಲ ಯೋಜನೆಗಳಿಂದ ಒಂದಿಷ್ಟು ಜನ ಹೇಳ್ತಾರೆ, ಅಂದ್ರೆ ಒಂದಿಷ್ಟು ನಮಗೆ ಡೆವಲಪ್ಮೆಂಟ್ಗೆ ಹಣ ಸಿಗ್ತಾ ಇಲ್ಲ, ರೋಡ್ ಕನ್ಸ್ಟ್ರಕ್ಟ್ ಮಾಡೋಕ್ಕಾಗ್ತಿಲ್ಲ, ಮತ್ತೊಂದು ಫ್ಲೈಓವರ್ ಕನ್ಸ್ಟ್ರಕ್ಟ್ ಮಾಡೋಕ್ಕಾಗ್ತಿಲ್ಲ, ಎಲ್ಲ ಹೆಣ್ಮಕ್ಳಿಗೆ ದುಡ್ಡು ಹೋಗ್ತಿದೆ ಅಂತ. ಆದ್ರೆ ಯೋಚನೆ ಮಾಡಿ, ಹೆಣ್ಮಕ್ಳಿಗೆ ಪ್ರತಿ ತಿಂಗಳು ಈ ರೀತಿ ಡೈರೆಕ್ಟ್ ನಾವು ಹಣವನ್ನ ಟ್ರಾನ್ಸ್ಫರ್ ಮಾಡೋದ್ರಿಂದ ಇತ್ತೀಚೆಗೆ ಬಂದ ಒಂದು ನ್ಯೂಸ್ ಅನ್ನ ಗಮನಿಸಿದ್ರೆ ಅರ್ಥ ಆಗುತ್ತೆ, ಆ ಹೆಣ್ಮಗಳು ತನ್ನ ಎಲ್ಲಾ ಒಂದು ಹಣವನ್ನ ಕೂಡಿಟ್ಟು ಕೂಡಿಟ್ಟು, ಅಂದ್ರೆ ಸರ್ಕಾರ ಆಕೆಗೋಸ್ಕರ ಯಾವ ಹಣವನ್ನ ಕೊಟ್ಟಿದೆ ಅದನ್ನ ಕೂಡಿಟ್ಟು ಆಕೆ ಮಗನೊಂದಿಗೆ ಆ ಒಂದು ಹಣವನ್ನ ಹಾಕಿ ಬೋರ್ವೆಲ್ ಅನ್ನ ಹೊಡ್ಸಿದ್ದಾಳೆ. ಅಂದ್ರೆ ಈ ರೀತಿ ಸರ್ಕಾರ ಮಹಿಳೆಯರಿಗೆ ಕೊಡೋ ಹಣ ಶಾಶ್ವತ ಪರಿಹಾರವನ್ನ ಕಂಡ್ಕೊಳ್ತಾ ಇದೆ. ಇಲ್ಲಿ ಸರ್ಕಾರ ಮಹಿಳೆಯರನ್ನೇ ಆಸ್ತಿಯನ್ನಾಗಿ ರೂಪಿಸ್ತಾ ಇದೆ. ಎಷ್ಟೊಂದು ಜನ ಮಕ್ಕಳು ಅವರ ತಾಯಿಗೆ ಮೆಡಿಸಿನ್ ತಂದ್ಕೊಡ್ಲಿಲ್ಲ ಅಂದ್ರೆ ಆ ತಾಯಿ ಸರ್ಕಾರದಿಂದ ಬಂದಂತ ಹಣದ ಮೂಲಕ ಮೆಡಿಸನ್ನ ತೆಗೆದುಕೊಳ್ತಾ ಇದ್ದಾಳೆ. ಈ ರೀತಿ ಒಂದು ಶಾಶ್ವತ ಪರಿಹಾರ ಸಿಗ್ತಾ ಇದೆ ಹೆಣ್ಮಕ್ಳಿಗೆ. ಹಾಗಾಗಿ ಪರ್ಸೆಂಟೇಜ್ ವೈಸ್ ನಾವು ಲೆಕ್ಕ ಹಾಕಿದ್ರೆ ಡೆವಲಪ್ಮೆಂಟ್ ಆಗ್ತಾನೆ ಇದೆ. ಎಷ್ಟೊಂದು ಕಳಪೆ ಕಾಮಗಾರಿಯನ್ನ ನಾವು ನೋಡ್ತಾ ಇರ್ತೀವಿ. ಅದಕ್ಕೆಲ್ಲ ಹೋಲಿಕೆ ಮಾಡಿದ್ರೆ ಹೆಣ್ಮಕ್ಳಿಗೆ ಹಣವನ್ನ ಕೊಡೋದ್ರಿಂದ ಹಣ ವ್ಯರ್ಥ ಆಗ್ತಾ ಇಲ್ಲ. ಯೋಜನೆ ಅನ್ನೋದು ಜನರಿಗೆ ವೆಲ್ಫೇರ್ ಆಗಬೇಕು. ಆದ್ರೆ ಈ ರೀತಿ ಫ್ರೀಯಾಗಿ ಕೊಡ್ತಿರುವ ಯೋಜನೆಗಳು ಏನಾಗುತ್ತೆ ಅಂದ್ರೆ, ಒಂದು ರಾಜಕೀಯ ಪಕ್ಷ ಈಗ ಎರಡ್ ಸಾವಿರ ರೂಪಾಯಿ ಕೊಡುತ್ತೆ ಅಂತ ಈ ವರ್ಷ ಘೋಷಣೆ ಮಾಡಿದ್ರೆ ಮುಂದಿನ ಬಾರಿ ಬರೋ ಎಲೆಕ್ಷನ್ ಅಲ್ಲಿ ಅಪೋಸಿಟ್ ಪಾರ್ಟಿ ಆಗಿರ್ಬೋದು, ಇದೇ ಪಕ್ಷ ಆಗಿರ್ಬೋದು, ಅದಕ್ಕಿಂತ ಒಂದು ಸಾವಿರ ಜಾಸ್ತಿನೇ ಘೋಷಣೆ ಮಾಡಬೇಕು. ಇಲ್ಲ ಅಂದ್ರೆ ಗೆಲ್ಲೋದ್ ಕಷ್ಟ ಆಗುತ್ತೆ. ಇದು ಸರ್ಕಾರದ ಬೊಕ್ಕಸಕ್ಕೆ ಹೊಡೆತ ಬೀಳುತ್ತೆ. ಟ್ಯಾಕ್ಸ್ ಪೇಯರ್ಸ್ ಹಣ ಬರೀ ಫ್ರೀ ಬೀಸಿಗೆ ಖರ್ಚಾಗುತ್ತೆ, ಇಲ್ಲ ಅಂದ್ರೆ ಅವ್ರು ಗೆಲ್ಲೋಕ್ಕಾಗಲ್ಲ ಅಂತ ಹೇಳಿ ಯೋಜನೆ ಒಂದು ಸರ್ಕಾರಕ್ಕೆ ಹೊರೆಯಾಗುವಂತಹ ಎಲ್ಲ ಸಾಧ್ಯತೆ ಇದೆ. ಇದು ಭಾರತದ ಆರ್ಥಿಕ ಪರಿಸ್ಥಿತಿಗೆ ಒಂದು ಒಳ್ಳೆಯ ಅಂಶ ಅಲ್ಲ. ಟಾರ್ಗೆಟಿಂಗ್ ಸಮುದಾಯ ಯೋಚನೆ ಮಾಡಿ, ಈ ಎಲ್ಲ ಯೋಜನೆಗಳು ಒಳ್ಳೇದೆ, ಕೆಟ್ಟದ್ ಯಾವುದೂ ಇಲ್ಲ, ಯೋಜನೆಗಳೆಲ್ಲ ಒಳ್ಳೇದೆ. ಆದ್ರೆ ಆ ಯೋಜನೆಗಳು ಯಾರಿಗೆ ಬೇಕು ಅವ್ರಿಗೆ ರೀಚ್ ಆಗ್ತಿದ್ಯಾ ಅಂತ. ಎಕ್ಸಾಂಪಲ್, ಈಗ ಫ್ರೀ ಬಸ್ ಇದೆ ಅನ್ಕೊಳ್ಳಿ ಕರ್ನಾಟಕದಲ್ಲಿ, ದೆಹಲಿಯಲ್ಲಿ. ಮಹಿಳೆ ಒಬ್ಬ ಮಹಿಳೆ ಲಕ್ಷಾಂತರ ರೂಪಾಯಿ ದುಡಿತಾ ಇರ್ತಾಳೆ ತಿಂಗಳಿಗೆ. ಆದ್ರೆ ಆಕೆ ಕೂಡ ಫ್ರೀ ಬಸ್ ಇದೆ, ನನಗೆ ಯಾಕೆ ಹಣವನ್ನ ವೇಸ್ಟ್ ಮಾಡಬೇಕು, ಖರ್ಚು ಮಾಡಬೇಕು ಅಂತ ಹೇಳಿ ಆಕೆನೂ ಫ್ರೀ ಬಸ್ಸಿಗೆ ಹೋಗ್ತಾಳೆ. ಈ ಕಡೆ ಒಂದು ಹತ್ತು ಸಾವಿರ ದುಡಿತಾ ಇರೋ ಮಹಿಳೆ ಕೂಡ ಅದೇ ಬಸ್ಸಲ್ಲಿ ಬರ್ತಾಳೆ. ಆದ್ರೆ ಯಾರಿಗೆ ರೀಚ್ ಆಗಬೇಕು ಅದು? ಒಂದು ಆಕೆ ಎಲ್ಲ ಚೆನ್ನಾಗಿ ದುಡಿತಾ ಇದ್ರು ಕೂಡ ಸ್ವಾವಲಂಬಿಯಾಗಿ ಆಕೆ ದುಡಿತಾ ಇರ್ತಾಳೆ, ಆದ್ರೂ ಕೂಡ ಸರ್ಕಾರದಿಂದ ಎರಡ್ ಸಾವಿರ ರೂಪಾಯಿ ಬರಬೇಕು ಅಂತ ಹೇಳಿ ಆಕೆ ತೆಗೆದುಕೊಳ್ತಾಳೆ. ಇನ್ನೊಂದ್ ಕಡೆ ಯಾರಿಗೋ ಅದನ್ನ ಅಪ್ಲೈ ಮಾಡೋಕ್ಕಾಗಿರಲ್ಲ, ಹೆಣ್ಮಗಳು ಹಳ್ಳಿಲೆಲ್ಲೋ ಕೂತಿರ್ತಾಳೆ, ಆಕೆಗೆ ಅದು ಮಿಸ್ ಆಗ್ತಾ ಇರತ್ತೆ. ಈ ರೀತಿ ಸರ್ಕಾರದ ಹಣ ಯಾರಿಗೆ ರೀಚ್ ಆಗಬೇಕು ಅವರಿಗೆ ರೀಚ್ ಆಗ್ತಾ ಇದೆಯಾ ಅನ್ನೋದೇ ಬಹಳ ದೊಡ್ಡ ಪ್ರಶ್ನೆ. ಇದರಲ್ಲಿ ಸರ್ಕಾರ ಫೇಲ್ ಆಗಿದೆ ಅಂತಾನೆ ನಾವು ಹೇಳ್ಬೋದು. ಯಾಕಂದ್ರೆ ಬೇಕಾಬಿಟ್ಟಿ ಎಲ್ಲರೂ ಕೂಡ ಬಳಸ್ತಾ ಇದ್ದಾರೆ. ಕೆಲವೊಂದು ಕಡೆ ನಾವು ಆಧಾರ್ ಕಾರ್ಡನ್ನು ತೋರಿಸಿದ್ರೆ ನಮಗೆ ಫ್ರೀ ಬಸ್ಸಲ್ಲಿ ಒಂದು ಫೆಸಿಲಿಟಿ ಇರುತ್ತೆ. ಆದರೆ ಎಷ್ಟೊಂದು ಕಡೆ ಗಮನ ಹರಿಸಿದ್ರೆ ಗೊತ್ತಾಗುತ್ತೆ, ಎಷ್ಟೊಂದು ಜನ ಬೇರೆ ಬೇರೆ ಸ್ಟೇಟವರು ಕೂಡ ಆಧಾರ್ ಕಾರ್ಡನ್ನು ತೋರಿಸ್ಬಿಟ್ಟು, ಅಂದ್ರೆ ಹಿಂದೆ ಅಷ್ಟೇ ನೋಡ್ತಾರೆ, ಆಧಾರ್ ಕಾರ್ಡನ್ನು ತೋರಿಸ್ಬಿಟ್ಟು ಹೋಗ್ತಾರೆ. ಇನ್ನೂ ಎಷ್ಟೊಂದು ಕಡೆ ಆಧಾರ್ ಕಾರ್ಡನ್ನು ಸರಿಯಾಗಿ ಗಮನ ಹರಿಸ್ತಾ ಇಲ್ಲ. ಇನ್ನೂ ಒಂದು ಸರ್ಕಾರದ ಬೊಕ್ಕಸಕ್ಕೆ ಇದು ಯಾವ ರೀತಿ ಹೊಡೆತ ಕೊಡುತ್ತೆ ಅಂದ್ರೆ, ನಾವು ಒಂದು ಬಸ್ ಹತ್ತಿ ಇಲ್ಲೆಲ್ಲೋ ಟಿಕೆಟ್ ತಗೊಂಡಿರ್ತೀವಿ ಎರಡು ಸ್ಟಾಪಿಗೆ, ಆದ್ರೆ ಅವ್ರು ಟಿಕೆಟ್ ಕೊಡೋದು ನಾಲ್ಕೈದು ಸ್ಟಾಪ್ ಆದ್ಮೇಲೆ ಕೊಟ್ಟಿರ್ತಾರೆ. ಇದು ಸರ್ಕಾರಕ್ಕೆ ಹೊರೆನೇ ಆಗ್ತಾ ಇದೆ. ಇನ್ನೊಂದು, ಫ್ರೀ ಕೊಡ್ತಾ ಇರುವಂತಹ ಎಲ್ಲ ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ, ಜನ ಫ್ರೀಗೆ ಅಡ್ಜಸ್ಟ್ ಆಗ್ತಾ ಇದ್ದಾರೆ. ನೀವು ಮುಂದೆ ಫ್ರೀ ಕೊಡೋಕೆ ರೆಡಿಯಾಗಿರ್ಬೇಕು. ನೋಡಿ, ಈಗ ನಾವ್ ಎರಡು ವರ್ಷ ಏನೂ ಖರ್ಚು ಮಾಡಿಲ್ಲ, ಏನು ಖರ್ಚು ಮಾಡಿಲ್ಲ. ಯಾವ ರೀತಿ ಅಂದ್ರೆ ಬಸ್ಸಿಗೆ ನಮಗೆ ಒಂದ್ ರೂಪಾಯಿ ಕೊಟ್ಟು ಗೊತ್ತಿಲ್ಲ. ಇನ್ನ ಮೂರನೇ ವರ್ಷ ಬಸ್ಸಿಗೆ ದುಡ್ಡು ಕೊಡ್ತೀವಾ? ಇಲ್ಲ. ಎರಡು ವರ್ಷ ಮನೇಲಿ ಕೂತ್ರು ಕೂಡ ನಮಗೆ ಎರಡೆರಡು ಸಾವಿರ ರೂಪಾಯಿ ತಿಂಗಳ ತಿಂಗಳ ಹಣ ಬರ್ತಾ ಇದೆ. ನೆಕ್ಸ್ಟ್ ಯಾವ ಪೊಲಿಟಿಕಲ್ ಪಾರ್ಟಿ ಕೊಡಲ್ಲ ಅಂತಂದ್ರೆ ನಾವು ಓಟ್ ಹಾಕ್ತೀವಾ? ಹಾಕಲ್ಲ. ಹೆಣ್ಮಕ್ಳು ಹೆಣ್ಮಕ್ಳಂತ ಅಷ್ಟೇ ಅಲ್ಲ, ಇಡೀ ಸಮುದಾಯವೇ ಫ್ರೀಗೆ ಅಡ್ಜಸ್ಟ್ ಆಗ್ತಾ ಇದೆ. ಇದು ಭಾರತದ ಆರ್ಥಿಕ ಪರಿಸ್ಥಿತಿಗೆ ಹೊಡೆತ ಬೀಳುತ್ತೆ, ಇದು ದುಡಿದು ತಿನ್ನುವ ಸಮುದಾಯಕ್ಕೆ ಹೊಡೆತ ಬೀಳುತ್ತೆ. ಇಷ್ಟು ವರ್ಷ ಕೊಟ್ಟಿದ್ದೀರಾ, ಮುಂದೆನೂ ಕೂಡ ಕೊಡಿ ಅನ್ನುವಂತಹ ಭಾವನೆ ಸೃಷ್ಟಿಯಾಗುತ್ತೆ. ಇದು ಮನುಷ್ಯನ ಸೈಕಾಲಜಿ. ಸ್ತ್ರೀ ಶಕ್ತಿಗೆ ಜೈಕಾರ ಓಕೆ, ಆದ್ರೆ ಫ್ರೀ ಶಕ್ತಿಗೆ ಜೈಕಾರ ಬೇಕಾ ಅನ್ನೋದನ್ನ ರಾಜಕೀಯ ಪಾರ್ಟಿಗಳೇ ನಿರ್ಧಾರ ಮಾಡಬೇಕಾಗಿದೆ. ನೋಡ್ತಾ ಇರಿ Samaya News, ಸದಾ ನಿಮ್ಮೊಂದಿಗೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Samaya News, ಸದಾ ನಿಮ್ಮೊಂದಿಗೆ.